ಬೆಳ್ಳಂಬೆಳಗ್ಗೆ ದಾವಣಗೆರೆ ಅಭ್ಯರ್ಥಿ ಮತಬೇಟೆಗಿಳಿದಿದ್ದಾರೆ. ತಮ್ಮನ್ನ ಗೆಲ್ಲಿಸಬೇಕು ಅಂತ ನಿಟ್ಟಿನಲ್ಲಿ ಮತದಾರ ಪ್ರಭುಗಳಲ್ಲಿ ಮತಯಾಚನೆಯನ್ನ ಪ್ರಭಾ ಮಲ್ಲಿಕಾರ್ಜುನ್ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮತಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಮತಯಾಚನೆಯನ್ನ ಮಾಡಿದ್ದಾರೆ. ದಾವಣಗೆರೆ ನಗರದ ಕುಂದವಾಡ ಕೆರೆಗೆ ಪ್ರಭಾ ಮಲ್ಲಿಕಾರ್ಜುನ್ ಭೇಟಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಗ್ಯಾರಂಟಿಗಳು, ಸಾಧನೆಗಳ ಬಗ್ಗೆ ಜನರಲ್ಲಿ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನದಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಇದ್ದಾರೆ.
Willing to work for development. So ಅದನ್ನ ನೋಡಿಕೊಂಡು ಪ್ಲೀಸ್ ಸಪೋರ್ಟ್.
ಖಂಡಿತ.
ನಿಮ್ಮ ರಿಲೇಟಿವ್ಸು, ಫ್ಯಾಮಿಲಿ.
ಕುಂದವಾಡ ಕೆರೆ ನೋಡ್ತೀರಾ, ದಿವಸ ವಾಕಿಂಗ್ ಮಾಡ್ತೀರಾ. ಈ ಕೆರೆ ಇಲ್ಲದ್ರೆ ನಿಜ ಎಷ್ಟು ಇದಾಗದು. ದೂರದೃಷ್ಟಿ ಇರೋಂಥ ವ್ಯಕ್ತಿಗಳು ಬೇಕು ಅನ್ನೋದಕ್ಕೆ, ಇಂಥವ್ರು ಬೇಕು ಅನ್ನೋದಕ್ಕೆ ಅವ್ರು ಕೇಳ್ಕೊಂತಿದ್ದಾರೆ.
ನೆನ್ಸ್ಕೊತಿದ್ದೆ.
ಹಾ.
How many people are ಎಷ್ಟು ಜನ ಫ್ರೆಂಡ್ಸ್ ಹತ್ರ ಮಾತಾಡ್ತಿದ್ದೀರಾ? ಲೋಕಲೈಟ್ಸ್ ಇರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.